ಪುರುಷರು ದುಡಿಬೇಕು, ಮಹಿಳೆಯರು ದುಡಿಬೇಕು. ದುಡಿದು ಸಂಪಾದನೆ ಮಾಡಿದಾಗ ಸ್ವಾಭಿಮಾನ ಬರುತ್ತೆ ಮನುಷ್ಯನಿಗೆ. ಯಾರೋ ಕೊಟ್ಟದ್ದು ತಿನ್ನುವಾಗ ಸ್ವಾಭಿಮಾನದಿಂದ ತಿನ್ನೋಕ್ಕಾಗೋದಿಲ್ಲ, ನೋವಿನಿಂದ ತಿನ್ನಬೇಕಾಗುತ್ತೆ, ಕೇಳಿ ತಿನ್ನಲ್ಲ ಅಂಥೇಳಿ. ಈ ಪ್ರಜೆಗಳನ್ನು ಭಿಕ್ಷುಕರನ್ನಾಗಿ ಮಾಡ್ತಾ ಇದ್ದಾರೆ ಇವರು. ಅವ್ರಿಗೆ 100 ರೂಪಾಯಿ ಕೊಡ್ರಿ ಒಂದು ದಿವಸ ಕೆಲಸ ತೊಗೊಂಡು, ಎಲ್ಲ ಉಚಿತವಾಗಿ ಕೊಟ್ಟು ದರಿದ್ರತನ ಹಚ್ಚೋದು ಒಳ್ಳೇದಲ್ಲ. ನನಗೆ ಭಯ ಆಗ್ತಾ ಇತ್ತು, ಈ ದೇಶ ದಿವಾಳಿ ಅಂಚಿಗೆ ಹೋಗುತ್ತಾ, ಈ ದೇಶ ದರಿದ್ರ ದೇಶ ಆಗುತ್ತಾ ಅಂತ. ಈಗ ಆ ಉಚಿತ ಸೌಲಭ್ಯ ಕೊಡುವಂಥ ನಾಯಕ ಏನು ಹೇಳ್ತಾನಂದ್ರೆ, ಹೊರಗಿನ ದೇಶಕ್ಕೆ ಹೋಗಿ ನಮ್ಮ ದೇಶದನ್ನು ಅವಮಾನ ಮಾಡ್ತಾ ಇದ್ದಾರೆ. ಈ ದೇಶದಲ್ಲಿ ಇಂಥವರಿಗೆ ಭಯ ಇದೆ, ಯಾರಿಗೂ ಭಯ ಇಲ್ಲ, ನಿರ್ಭೀತಿಯಿಂದ ಇಲ್ಲಿ ಜನ ಬದುಕ್ತಾ ಇದ್ದಾರೆ. ಮತ್ತು ಅವ್ರು ಭಯ ಇದೆ ಅಂತ ದೇಶದ ಅಪಮಾನ ಮಾಡ್ತಾ ಇರೋ ಅಂಥವ್ರ ಕೈಯಾಗ ದೇಶದ ಆಳ್ವಿಕೆಯನ್ನು ಕೊಟ್ಟರೆ ದೇಶ ಯಾವ ಗತಿಗೆ ಹೋಗ್ಬೋದು? ಅತ್ಯಂತ ಅಧೋಗತಿಗೆ ಹೋಗುತ್ತಂತ ನಾನು ಹೇಳ್ತೀನಿ.
ತಮ್ಮ ಹೆಸರು?
ಗೋಪಾಲ್, ಬಾದಾಮಿ ತಾಲೂಕು. ನಾನು ಒಂದು ಕೋಆಪ್ರೇಟಿವ್ ಕ್ರೆಡಿಟ್ ಸೊಸೈಟಿಯಲ್ಲಿ CEO ಅಂತ ಕೆಲಸ ಮಾಡಿ ನಿವೃತ್ತಿಯಾಗಿದ್ದೀನಿ. ಅಂದರೆ ನನಗೆ ದೇಶದ ಬಗ್ಗೆ ಒಂದು ಒಳ್ಳೆಯ ಭಾವನೆ ಇದೆ, ದೇಶಕ್ಕಾಗಿ ಏನಾದರೂ ಕೆಲಸ ಮಾಡಬೇಕಂತಿದೆ. ನನ್ನ ಕೈಲಿ ಏನು ಸಾಧ್ಯವೋ ಅದು ಮಾಡ್ತೀವಿ. ನಾನೊಂದು EV use ಮಾಡ್ತೀನಿ ಈಗ. ಯಾಕೆ ಯೂಸ್ ಮಾಡ್ತೀನಿ ಅಂದರೆ, ನಮ್ಮ ದೇಶ ಬೇರೆ ಕಡೆಯಿಂದ ಪೆಟ್ರೋಲ್ ತರಬೇಕು, ನಮ್ಮ ದೇಶದಲ್ಲಿ ಪೆಟ್ರೋಲ್ ಉತ್ಪಾದನೆ ಆಗೋದಿಲ್ಲ. ಆ EV ಉಪಯೋಗ ಮಾಡೋದ್ರಿಂದ ಅಷ್ಟು ಪೆಟ್ರೋಲ್ ಉಳಿತಾಯ ಆಗುತ್ತೆ.
Electric vehicle.
Electric vehicle.